ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ಒಂದು ಹೆಲ್ದಿ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಇಷ್ಟು ದಿನ ನನ್ನ daily recipe ಲಾಗ್ನ ನೀವು ನೋಡಿರ್ತೀರ, ಬಟ್ ಇವತ್ತು ಒಂದು ಹೆಲ್ದಿಯಾಗಿರುವಂಥ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ನೀವು ವೀಕ್ಲಿ 2 ಟೈಮ್ಸ್ ಈ ರೀತಿಯಾಗಿ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಒಳ್ಳೆಯದು. ನೀವು ಎವ್ರಿಡೇ ಈ ರೀತಿ ಮಾಡಿ ತೊಗೋತೀರಾ ಅಂತಂದರೆ ಇನ್ನೂ ಒಳ್ಳೆಯದು. ನಾನಿಲ್ಲಿ ಒಂದು ಮಡಕೆನ ತೊಗೊಂಡಿದ್ದೀನಿ. ಆ ಮಡಕೆನಲ್ಲಿ ಅನ್ನ ಹಾಕ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ತಂಗಳನ್ನ, ಅಂದರೆ ನೈಟಲ್ಲಿ ಉಳಿದಿರೋ ಅನ್ನನ ನೈಟಲ್ಲೇ ಪ್ರಿಪೇರ್ ಮಾಡ್ತಾ ಇರೋದು ಇದು. ರಾತ್ರಿ ನಾನು ಒಂದು ಮಡಕೆನಲ್ಲಿ ಒಂದು ಸ್ವಲ್ಪ ಅನ್ನ ಮತ್ತು ಒಂದು ಸ್ವಲ್ಪ ಉಪ್ಪು, ಇದು ಉಪ್ಪು ಎಲ್ಲ ನಿಮ್ಮ ರುಚಿಗೆ ತಕ್ಕನಂಗೆ ನೀವು ಹಾಕ್ಕೊಳ್ಳಿ. ಉಪ್ಪು ಮತ್ತು ಅನ್ನನ ಹಾಕಿಬಿಟ್ಟು ಇದರಲ್ಲಿ ನಾನು ಒಂದು 3 ಸೌಟ್ ಆಗೋಷ್ಟು, ಒಂದು 2 ಸೌಟ್ ಆಗೋಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಏನಾದರೂ ತಿಂದರೆ ಡೈಜೆಷನ್ ಆಗ್ತಾ ಇರಲ್ಲ ಮತ್ತು ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳಿರತ್ತೆ ಆರೋಗ್ಯ ದೃಷ್ಟಿಯಿಂದ ಆಗಿರ್ಬೋದು. ನೀವು ಮಣ್ಣಿನ ಪಾತ್ರೆಯಲ್ಲಿ ಎಷ್ಟು ಮಾಡಿ ತಿಂತೀರೋ ಅಷ್ಟು ಒಳ್ಳೆಯದು. ಅದಕ್ಕೆ ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ದಯವಿಟ್ಟು ಮನೆಯಲ್ಲಿ ಒಂದು ಹೊತ್ತಾದ್ರೂ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿ, ಅದರಿಂದ ಊಟ ಮಾಡಿ ಅಂತ. ನಾನಿವಾಗ ಮೊಸರು ಹಾಕಿದ್ದಾದಮೇಲೆ ನೀರು ಒಂದೆರಡು ಗ್ಲಾಸ್ನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡು ಈ ರೀತಿಯಾಗಿ ನೀಟಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಕಲಿಸ್ಕೊಂಡಿದ್ದಾದಮೇಲೆ ನೀವು ಇದನ್ನು ಓವರ್ ನೈಟು ಬಿಡಬೇಕಾಗತ್ತೆ. ನೀವು ಫುಲ್ಲು ನೈಟ್ ಇದನ್ನು ಹಾಗೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ನೈಟ್ ಫುಲ್ಲು ಬಿಟ್ಬಿಡಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಇದನ್ನು ನೀರು ಕುಡ್ದಾದ್ಮೇಲೋ ಇಲ್ಲ ಅಂತಂದರೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ 1 ಅವರ್ ಮುಂಚೆ ಇದನ್ನು ನೀವು ತೊಗೊಳ್ಬೇಕಾಗತ್ತೆ. ಇವಾಗ ಬೆಳಗ್ಗೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ನೈಟ್ ಫುಲ್ ಇಟ್ಟಿದ್ದೆ. ಇವಾಗ ಬೆಳಗ್ಗೆ ನೋಡಿ ಅನ್ನ ಎಲ್ಲ ಫುಲ್ಲು ಮೆತ್ತಗಾಗಿರತ್ತೆ. ಇದನ್ನು ಮತ್ತೆ ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ನೀಟಾಗಿ ಅನ್ನ ಫುಲ್ಲು ಚೆನ್ನಾಗಿ ಕಲಿಸ್ಬೇಕು ನೀವು. ಚೆನ್ನಾಗಿ ಕಲಸಿದಾದಮೇಲೆ ನಾನಿದರಲ್ಲಿ ಇವಾಗ ಏನೆಲ್ಲ ಆ್ಯಡ್ ಮಾಡ್ತೀನಿ ಅದೆಲ್ಲ ಆಪ್ಷನಲ್ಲು. ನೀವು ಇಷ್ಟು ತೊಗೊಂಡ್ರೆ ಸಾಕಾಗತ್ತೆ. ಇಷ್ಟು ನಿಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಇರೋರು ಇರ್ತೀರ, ಅವ್ರು ಅನ್ಕೋತೀರ ಮಜ್ಜಿಗೆ ತಿಂದರೆ ಏನಾಗ್ಬಿಡುತ್ತೋ, ಮೊಸರು ತಿಂದರೆ ಏನಾಗ್ಬಿಡುತ್ತೋ ಅಂತ. ನೀವು ಈ ರೀತಿ ಮಣ್ಣಿನ ಪಾತ್ರೆ ಎಲ್ಲ ಹಾಕಿ ಮಾಡೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ನಿಮಗೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಳ್ಳೆ ಫ್ಲೇವರ್ ಕೊಡತ್ತೆ, ಅದಕ್ಕೋಸ್ಕರನೇ. ನೋಡಿ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ. ಯಾರಿಗೆ ತಾನೇ ಇಷ್ಟ ಆಗಲ್ಲ ಗುರು, ಎಲ್ರಿಗೂ ಇಷ್ಟ ಆಗತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಜನಕ್ಕೆ ತುಂಬಾ ಒಳ್ಳೇದಿದು. ಮಕ್ಕಳಿಗೂ ಕೂಡ ನೀವು ಕೊಡ್ಬೋದು. ನಮ್ಮ ಮನೆಯಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಹಸ್ಬೆಂಡ್ಗೆ ಕೊಡ್ತೀನಿ, ಹಾಗಾಗಿ ನನ್ನ ಹಸ್ಬೆಂಡ್ಗೂ ಕೊಡ್ತೀನಿ, ನಾನು ಕೂಡ ತೊಗೊಳ್ತೀನಿ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಶೇರ್ ಮಾಡೋಣ ಇದನ್ನು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕಿದ್ದಾದಮೇಲೆ ನಾನು ಒಂದು ಒಣಮೆಣ್ಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿನ ಈ ರೀತಿಯಾಗಿ ಸುಟ್ಕೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಸ್ವಲ್ಪ ಖಾರ ಇರಲಿ ಅಂತ ಅಷ್ಟೇ. ಇದು ಕೂಡ ನಿಮಗೆ ಆಪ್ಷನಲ್ಲು, ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಹಾಕ್ಕೊಳ್ಳೋದೇನು ಬೇಡ. ನಿಮಗೆ ಸ್ವಲ್ಪ ಖಾರ ಬೇಕು ಅಂತಂದರೆ ನೀವು ಹಾಕ್ಕೊಳ್ಳಿ. ಇದು ಸ್ವಲ್ಪ ಆರಿದ್ದಾದಮೇಲೆ ನೋಡಿ ನಾನಿಲ್ಲಿ ಇಟ್ಟಿದ್ದೀನಿ ಅಲ್ವಾ, ಇದರಲ್ಲಿ ನಾನಿವಾಗ ಸೇರಿಸ್ಕೊಳ್ತೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣ ತುಂಬ ಜನಕ್ಕೆ ಕಾಫಿ ಕುಡಿಯೋ ಹ್ಯಾಬಿಟು ಅಥವಾ ಟೀ ಕುಡಿಯೋ ಅಂಥದ್ದು ಈ ರೀತಿಯಾಗಿರತ್ತೆ. ದಯವಿಟ್ಟು ಅದನ್ನೆಲ್ಲ ಬಿಟ್ಟುಬಿಟ್ಟು ಇದನ್ನು ತಗೊಳ್ಳಿ. ನಿಮಗೆ ಕಾಫಿ ಟೀ ಕುಡಿಯೋದ್ರಿಂದ ಆರೋಗ್ಯ ಹಾಳಾಗತ್ತೆ, ಆದರೆ ಇದನ್ನು ತಿನ್ನೋದ್ರಿಂದ ಆರೋಗ್ಯ ತುಂಬಾ ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಮತ್ತು ತುಂಬ ಜನ ವರ್ಕೌಟ್ ಮಾಡೋರು ಇರ್ತೀರ, ವೆಯ್ಟ್ ಲಾಸ್ ಮಾಡೋರು ಇರ್ತೀರ. ಸೊ ಈ ಅಂಥವ್ರು ಕೂಡ ಇದನ್ನು ತೊಗೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ತುಂಬ ಜನಕ್ಕೆ ಇದು ಗೊತ್ತಿಲ್ಲ ಅಂತ ಅನ್ಕೋತೀನಿ ನಾನು. ನಾನು ನೋಡಿರೋ ಹಾಗೆ ಆಲ್ಮೋಸ್ಟು ತಮಿಳ್ನಾಡು ಕಡೆ ಈ ರೀತಿ ಎಲ್ಲ ಮಾಡಿ ತಿಂತಾರೆ. ಬಟ್ ನಾವು ಇತ್ತೀಚಿನ ಜನ್ರೇಷನ್ ಅವ್ರು ಏನು ಅಂತಂದರೆ ಇವೆಲ್ಲ ತಿನ್ನೋಕ್ಕೋಗಲ್ಲ, ಬರೀ ಪಿಜ್ಜಾ ಬರ್ಗರು ಈ ರೀತಿ ಮಾತ್ರನೇ ಇಷ್ಟಪಡ್ತೀವಿ. ಬಟ್ ಈ ಥರ ಅಡುಗೆಗಳಿದೆಯಲ್ಲ, ಇದೆಲ್ಲ ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಒಳ್ಳೆಯದು. ಅದಕ್ಕೋಸ್ಕರ ನೋಡಿ, ನಾನು ಒಂದು ಮೆಣಸಿನ್ಕಾಯಿನ ಈ ರೀತಿಯಾಗಿ ಸುಟ್ಬಿಟ್ಟು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ನೀವು ಹಾಕ್ಕೊಳ್ಳಿ. ಸೊ ಇದು ಆರೋಗ್ಯ ದೃಷ್ಟಿಯಿಂದ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಇವತ್ತು. ದಯವಿಟ್ಟು ಮನೆಯಲ್ಲಿ ನೀವು ಮಾಡ್ಕೊಳ್ಳಿ, ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ, ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.